ಪರಿಹಾರ ಮೀಟಿಂಗ್ ಮೀಟಿಂಗ್ ಇದೆ ಮಾಡಿ ಕೊಡ್ತೀವಿ ಆಪ್ತ ವಲಯದಲ್ಲಿ ಎಲ್ಲಾ ನಾಯಕರುಗಳು ದಕ್ಷಿಣ ಭಾಗದಲ್ಲಿ ಬಹಳಷ್ಟು ಕೆಲಸಗಳು ನೆನಗುದಿಕ್ ಬಿದ್ದಿದಾವೆ ತಾವು ಆಕಡೆ ಸ್ವಲ್ಪ ಗಮನ ಹರಿಸ್ತಾ ಇಲ್ಲ ಅಂತ ಬಗ್ಗೆ ಯಾಕೆ ಗಮನ ಕೊಡ್ತಾ ಇಲ್ಲ ಶಾಸಕರ ಅನುಪಸ್ಕಿಂತ ಒಂದು ಹತ್ತರ್ಷದಿಂದ ಈ ದಕ್ಷಿಣ ಕ್ಷೇತ್ರ ನೋಡಿದ್ರೆ ಈಗ ನೋಡಿದ್ರೆ ಬಹಳ ವ್ಯತ್ಯಾಸ ಇದೆ ಇಂದು ದಾವಣಗೆರೆಯ ಮಹಾನಗರ ಪಾಲಿಕೆಯ ನಗರದ ಮೂರನೇ ವಾರ್ಡಿನ ಮಗನಲಿ ಮುಖ್ಯ ರಸ್ತೆಯ ದೀಪಗಳ ಉದ್ಘಾಟನೆಯನ್ನು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಅಯೂಬ್ ಪೈಲ್ವಾನ್ ಅವರ ಅಧ್ಯಕ್ಷತೆಯಲ್ಲಿ ಮೂರನೇ ವಾರ್ಡಿನ ಮಾಜಿ ಕಾರ್ಪೊರೇಟರ್ ಆದ ಎ ರಹಿಂಸಾ ಅವರವರ ಅನುದಾನದಲ್ಲಿ ಕೈಗೊಂಡಂತಹ ಕಾಮಗಾರಿಯು ಪೂರ್ಣಗೊಂಡಿದ್ದು ಈ ಒಂದು ದೀಪಗಳ ಉದ್ಘಾಟನೆಯನ್ನು ನಗರಸಭೆಯ ಕಮಿಷನರ್ ಆದ ರೇಣುಕಮ್ಮನವರು ಉದ್ಘಾಟಿಸಿದರು ಈ ಸಂದರ್ಭದಲ್ಲಿ ಮಾತನಾಡಿದ ಅಯೂಬ್ ಪೈಲ್ವಾನ್ ಅವರು ನಗರದ ಎಲ್ಲ ಜನತೆಗೆ ಗಣೇಶ ಹಬ್ಬದ ಶುಭ ಕೋರಿ ಬಹಳ ದಿನದಿಂದ ನೆನೆಗುದಿಗೆ ಬಿದ್ದಂಥ ಕಾಮಗಾರಿಯು ನೆರಗೊಂಡಿದ್ದರಿಂದ ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಶಾಮನೂರು ಶಿವಶಂಕರಪ್ಪನವರಿಗೂ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರಾದ ಎಸ್ ಎಸ್ ಮಲ್ಲಿಕಾರ್ಜುನವರಿಗೂ ನಗರದ ಎಲ್ಲ ಜನತೆಯ ಪರವಾಗಿ ಹಾಗೂ ಕಾಂಗ್ರೆಸ್ ಮುಖಂಡರ ಪರವಾಗಿ ಒಂದು ಧನ್ಯವಾದಗಳನ್ನು ಅರ್ಪಿಸಿದರು ಈ ಒಂದು ಸಂದರ್ಭದಲ್ಲಿ ನಗರದ ಎಲ್ಲ ಕಾಂಗ್ರೆಸ್ ಮುಖಂಡರು ಹಾಗೂ ಸಾರ್ವಜನಿಕರು ಉಪಸ್ಥಿತರಿದ್ದರು ವರದಿ ಅಬ್ದುಲ್ ಳ್ಳಿ ರಸ್ತೆಯಲ್ಲಿ ಹೊಸ ಲೈಟ್ ಹಾಕಿ ಒಂದು ಒಳ್ಳೆ ಬೆಳಕನ್ನ ಕೊಟ್ಟಿದ್ದಾರೆ ಇದು ನಿಮ್ಮ ಈಗ ಮಹಾನಗರ ಪಾಲಿಕೆ ಸದಸ್ಯ ಇದ್ದಾರಲ್ಲ ನೀವೆಲ್ಲ ಸೇರಿ ಒಂದು ಒಳ್ಳೆ ವ್ಯವಸ್ಥೆ ಜನಗಳಿಗೆ ಮಾಡ್ಕೊಟ್ಟಿದ್ರಿ ಇದ್ರ ಬಗ್ಗೆ ತಾವೇನು ಹೇಳಿದ್ವಿ ಮೊದಲನೇದಾಗಿ ಬರ್ತಿರುವ ಪವಿತ್ರವಾದ ಜಸ್ನೆ ಇದೆ ನವಿ ಹಾಗೂ ಗಣೇಶ ಚತುರ್ಥಿ ಎಲ್ಲ ಸಮುದಾಯದ ಸಮಾಜದವರಿಗೆ ಶುಭಾಶಯವನ್ನು ಕೋರ್ತಾ ಈಗೇನು ದೀಪ ಒಂದು ಉದ್ಘಾಟನೆ ಮಾಡಿದ್ವಿ ಈ ಒಂದು ಉದ್ಘಾಟನೆಗೆ ನಮ್ಮ ಈ ಪಾಲಿಕೆಯ ಈ ವಾರ್ಡಿನ ಪಾಲಿಕೆಯ ಸದಸ್ಯರು ಹಿರಿಯರು ಮುಖಂಡರಾದ ಎ ಬಿ ರಹೀಂ ರವರ ಒಂದು ಪ್ರಯತ್ನದಿಂದ ಇವತ್ತಿನ ದಿವಸ ಮಗನಹಳ್ಳಿ ಮುಖ್ಯ ರಸ್ತೆಗೆ ಒಂದು ದೀಪ ಅಲಂಕಾರವನ್ನು ಮಾಡಿದ್ದಾರೆ ಅವರಿಗೆ ನಮ್ಮ ಪಕ್ಷದ ಪರವಾಗಿ ಮದುವೆ ಹೃದಯವಾದ ವಂದನೆ ಹೇಳ ಬಯಸ್ತಾ ಇದ್ದೇನೆ ಅದೇ ರೀತಿ ನಮ್ಮ ಈ ಒಂದು ಕಾರ್ಯಕ್ರಮಕ್ಕೆ ಈ ಒಂದು ದೀಪ ಉದ್ಘಾಟನೆ ಮಾಡಲಿಕ್ಕೆ ಸಹಕರಿಸಿದ ನಮ್ಮ ನೆಚ್ಚಿನ ನಾಯಕರು ನಮ್ಮ ನಾಯಕರಾದ ಜನಪ್ರಿಯ ಶಾಸಕರಾದ ಚಾಮನೂರು ಶ್ರೀಶಂಕರಪ್ಪಾಜಿ ಅವರಿಗೆ ಹಾಗೂ ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಾದ ಎಸ್ ಎಸ್ ಮಲ್ಲಿಕಾರ್ಜುನಜೀರವರಿಗೆ ಈ ದಾವಣಗೆರೆ ಜಿಲ್ಲೆಯ ಲೋಕಸಭಾ ಸದಸ್ಯರ ಪ್ರಭಾ ಅವರಿಗೆ ಈ ಭಾಗದ ಜನರ ಪರವಾಗಿ ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಮತದಾರರ ಪರವಾಗಿ ಮತ್ತೊಮ್ಮೆ ನಾನು ಅವರಿಗೆ ಹೃದಯಪೂರ್ವಕ ಅಂದ್ರೆ ಹೇಳಿ ಇನ್ನೇನೀಗ ಪೌರ ಆಯುಕ್ತರು ಬಂದು ಚಾಲನೆ ಕೊಟ್ಟಿದ್ದಾರೆ ಈ ನಿಟ್ಟಿನಲ್ಲಿ ಮುಂದೆ ಸಹ ಇನ್ನೂ ನಲ್ವತ್ತು ಲಕ್ಷ ರೂಪಾಯಿ ರೋಡಿಗೆ ನಾನು ಕೊಡ್ತೀನಿ ಈಗ ರಿಂಗ್ ರಸ್ತೆವರೆಗೂ ಈಗ ದೀಪವನ್ನು ಅಲಂಕಾರ ಮಾಡಿದ್ದೀವಿ ಮುಂದೆ ಕಂಟಿನ್ಯೂ ಹಳ್ಳದ ಮಠ ಅದು ಕಂಟಿನ್ಯೂ ಮಾಡ್ರಿ ಇಲ್ಲಿ ಜನಗಳಿಗೆ ಅನುಕೂಲ ಆಗ್ತದೆ ಅಂತೇಳಿ ನಾವು ಬೇಡ್ಕಂಡಾಗ ಯಾಕಂತ ಹೇಳಿದ್ರೆ ಇದು ಬ ನಮ್ಮ ಮಧ್ಯ ಭಾಗ ರಸ್ತೆ ಇದು ಇಲ್ಲಿಂದ ಹರಪನಹಳ್ಳಿ ಜಗಳೂರು ಬಹಳ ಸುಮಾರು ಹಳ್ಳಿಗಳಿಗೆ ರಸ್ತೆ ಹೋಗ್ತದೆ ಆ ನಿಟ್ಟಿನಲ್ಲಿ ಇವತ್ತೊಂದು ಪ್ರಯತ್ನ ನಮ್ಮ ಪಾಲಿಕೆ ಸದಸ್ಯರು ನಮ್ಮ ಮುಖಂಡರ ಒಂದು ಪ್ರಯತ್ನದಿಂದ ಇವತ್ತೊಂದು ದಿವಸ ಲೈಟ್ ಆನ್ ಎಲ್ಲರಿಗೂ ಆಗಿದಾರೆ ಹುಡ್ತಾ ಇದೆ ನೀವು ಶಾಸಕರ ಆಪ್ತ ವಲಯದಲ್ಲಿ ಎಲ್ಲ ನೀವು ಕಾಣಿಸ್ಕೊಂಡು ನಾಯಕರುಗಳು ದಕ್ಷಿಣ ಭಾಗದಲ್ಲಿ ಬಹಳಷ್ಟು ಕೆಲಸಗಳು ನೆನಗುದಿ ಬಿದ್ದಿದ್ದಾವೆ ತಾವು ಕಡೆ ಸ್ವಲ್ಪ ಗಮನ ಹರಿಸ್ತಾ ಇಲ್ಲ ಅಂತ ಜನಗಳನ್ನೂ ಸಹ ಹೇಳ್ತಾ ಇದ್ದಾರೆ ಅದ್ರ ಬಗ್ಗೆ ಯಾಕೆ ಗಮನ ಕೊಡ್ತಾ ಇಲ್ಲ ಶಾಸಕರ ಅನುಪಸ್ಥಿತಿಯಲ್ಲಿ ಇದಕ್ಕಿಂತ ಒಂದು ಹತ್ತು ವರ್ಷದ ಹಿಂದೆ ಈ ದಕ್ಷಿಣ ಕ್ಷೇತ್ರ ನೋಡಿದ್ರೆ ಈಗ ನೋಡಿದ್ರೆ ಬಹಳ ವ್ಯತ್ಯಾಸ ಇದೆ ಎಲ್ಲ ಮಂಡಕ್ಕಿ ಬಟ್ಟೆ ಲೇಔಟ್ ನಾಗೆ ನೀವು ಹೋಗಿ ನೋಡಿದ್ರೆ ಕಾಂಕ್ರೀಟ್ ರಸ್ತೆಗಳು ಇದಾವೆ ಬಿಡಿ ಲೇಔಟ್ ಕಾಂಕ್ರೀಟ್ ರಸ್ತೆ ಇದಾವೆ ಎಸ್ ಎಸ್ ಎಂ ನಗರ ಮುಸ್ತಾಫಾ ನಗರ ರಾತ್ರಿ ಲೇಔಟ್ ಜೋಗಲ್ ಲೇಔಟ್ ಎಲ್ಲಾ ಕಡೆ ಕಾಂಕ್ರೀಟ್ ರಸ್ತೆಗಳು ಆಗ್ತಾ ಇದಾವೆ ಹಂತ ಹಂತವಾಗಿ ಕೆಲಸಗಳು ಕಾರ್ಯಗತಕ್ಕೆ ಬರ್ತಾ ಇದೆ ತುಂಬಾ ಹೊಸ ದೀಪವನ್ನ ಅಲಂಕರಿಸಿದ್ದಾರೆ ಹೊಸದಾಗಿ ನೂತನವಾಗಿ ಮಾಡಿದ್ದಾರೆ ಬಹಳ ದಿವಸದಿಂದ ನೆನಗುದಿಗೆ ಇದು ಈ ಕಾಮಗಾರಿ ಈಗ ತಾವು ಮಾಡಿದೀರಿ ಬೇಕಾದ ಇದು ಬಹಳ ದಿವಸ ನೆನಪುದಿಗೇನು ಬಿದ್ದಿಲ್ಲ ಅನುದಾನ ಕೊರತೆಯಿಂದ ಈ ಕಾಮಗಾರಿ ನಾವು ಕಾರ್ಪೊರೇಷನ್ ಏನು ತಗೊಂಡಿಲ್ಲ ಆದರೆ ವಾರ್ಡ್ ನಂಬರ್ ಮೂರು ಕಾರ್ಪೊರೇಟರ್ ರೆಹಮಾನ್ ಸರ್ ಅವರು ಹಲವಾರು ಬಾರಿ ಜನರಲ್ ಬಾಡಿಯಲ್ಲಿ ಕೂಡ ಚರ್ಚೆ ಮಾಡಿದ್ರು ಮತ್ತೆ ಈ ಕಡೆ ಮಗನಹಳ್ಳಿ ಅಂದ್ರೆ ಇದು ಪಿ ಡಬ್ಲ್ಯೂ ರೋಡು ಬೇರೆ ತಾಲೂಕುಗಳಿಗೆ ಮತ್ತೆ ಹಳ್ಳಿಗಳಿಗೆ ಕನೆಕ್ಟಿವಿಟಿ ರೋಡು ಮತ್ತೆ ಸಿಟಿ ಕೂಡ ಒಂದು ನಾಲ್ಕು ವಾರ್ಡ್ ವಾರ್ಡ್ ನಂಬರ್ ನಾಲ್ಕು ಮೂರು ಎರಡು ಮೇನ್ ಕನೆಕ್ಟಿವಿ ವಾರ್ಡ್ ಇದೆ ಮತ್ತೆ ತುಂಬಾ ತಿಕ್ ಪಾಪ್ಯುಲೇಷನ್ ಇದೆ ಇಲ್ಲಿ ಆಮೇಲೆ ಮಂಡಕ್ಕಿ ಇದೆ ವೆಹಿಕಲ್ ಮೂವ್ಮೆಂಟ್ ಜಾಸ್ತಿ ಇದೆ ಅದಕ್ಕೆ ಅವರು ನಮ್ಗೆ ಲೈಟಿನ್ ವ್ಯವಸ್ಥೆ ಮಾಡಬೇಕು ಅಂತ ರಿಕ್ವೆಸ್ಟ್ ಕೇಳಿದ್ರು ನಮ್ಮಲ್ಲಿ ಸೇವಿಂಗ್ಸ್ ಅನ್ನೋದನ್ನು ಎಸ್ ಎಫ್ ಸಿ ಅಲ್ಲಿ ನಾವು ಮೂವತ್ತೆರಡು ಲಕ್ಷಕ್ಕೆ ಇವತ್ತು ಮಾಡಿದೀವಿ ಬಟ್ ಇನ್ನ ಇದು ಕಂಪ್ಲೀಟ್ ಆಗಿಲ್ಲ ಇನ್ನ ಸ್ವಲ್ಪ ಕೊರತೆ ಇದೆ ಅಂತ ಇವಾಗ ಅವ್ರು ಮನವಿ ಮಾಡಿದ್ದಾರೆ ಇನ್ನ ಕಂಟಿನ್ಯೂಷನ್ ಮಾಡಬೇಕು ಅಂತ ಅದನ್ನ ಕೂಡ ನೆಕ್ಸ್ಟ್ ನಾವು ಸುಮಾರು ನಲ್ವತ್ತು ಲಕ್ಷದಲ್ಲಿ ಕೂಡ ಅವ್ರ ರಿಕ್ವೆಸ್ಟ್ ಮೇಲೆ ನೆಕ್ಸ್ಟ್ ನಾವು ಮಾಡಿಕೊಟ್ಟಿವಿ ಕಾರ್ಪೊರೇಷನ್ ಇಂದ ಆಮೇಲೆ ತಮ್ಗೆಲ್ಲ ಗೊತ್ತಿದಂಗೆ ಸೌತ್ ಅಲ್ಲಿ ಈಗಾಗಲೇ ನಮ್ಮ ಸೌತ್ ಎಮ್ ಎಲ್ ಆದಂತಹ ಶಾಮನೂರ್ ಸಾಹೇಬ್ರ ಅಧ್ಯಕ್ಷತೆಯಲ್ಲಿ ನಾವು ರಿಂಗ್ ರೋಡ್ ಕೂಡ ಉದ್ಘಾಟನೆ ಮಾಡಿದ್ವಿ ಲಾಸ್ಟ್ ವರ್ಷ ಆಮೇಲೆ ಚಿಕ್ಕ ಬೂದಿಯಾಳ್ ರೋಡು ದೊಡ್ಡ ಬುದಿಯಾಳ್ ರೋಡ್ ಅದು ಕೂಡ ಪೆಂಡಿಂಗ್ ಇತ್ತು ಅದು ಕೂಡ ನಾವು ಕಾರ್ಪೊರೇಷನ್ ಇಂದನೇ ಮಾಡಿದೀವಿ ಎಲ್ಲ ಕೂಡ ಸಿಟಿ ಕಾರ್ಪೊರೇಷನ್ ಇಂದ ಎಲ್ಲ ಕೆಲಸ ಕೂಡ ನಾವು ಮಾಡ್ತಾ ಇದೀವಿ ಅನುದಾನ ಲಭ್ಯತೆ ಮೇಲೆ ಮೇಡಮ್ ಅದೇ ಇದು ಬೇತೂರು ರೋಡ್ ಒಳಗಡೆ ಏನು ಬರ್ತಾರಲ್ಲ ಅದು ದ್ವಾರಬಾಗ್ಲು ಬಾಕ್ ಇನ್ನ ಸಹ ನಾವು ವರದಿ ಮಾಡಿದ್ವಿ ಅದನ್ನು ಇಲ್ಲೇ ಅದು ಈ ಕಡೆ ದ್ವಾರಬಾಗ್ಲು ಅಲ್ಲಿವರೆಗೂ ಕನೆಕ್ಟಿಂಗ್ ಇಲ್ಲ ಇದು ತುಂಬಾ ಕತ್ಲ ಇದೆ ಜನಗರಿಗೆ ಸಾರ್ವಜನಿಕ ತುಂಬಾ ತೊಂದರೆ ಆಗ್ತಾ ಇದೆ ಆಮೇಲೆ ಈ ಕಡೆ ರಿಂಗ್ ರೋಡ್ ಏನ್ ಕನೆಕ್ಟಿಂಗ್ ಮುಂದ್ಗಡೆ ರೋಡ್ ಐತಲ್ಲ ಅದು ತುಂಬಾ ಹೊಲಸೆ ತೆಗ್ಬಿಡಿದೆ ಮೇಡಮ್ ಅದು ಅದು ಅದ್ರ ಬಗ್ಗೆ ಯಾರು ಗಮನನೇ ಕೊಡ್ತಾ ಇಲ್ಲ ಇಲ್ಲ ಅದನ್ನ ನಾವು ವಾರ್ಡ್ ಕಾರ್ಪೊರೇಟರ್ ಜೊತೆಗೆ ಪರಿಶೀಲನೆ ಮಾಡಿದೀವಿ ರೆಹಮಾನ್ ಸಾಹಿಬ್ರ ಜೊತೆ ನಾವು ಅದನ್ನ ಸ್ಪೆಷಲ್ ಗ್ರಾಂಟ್ ಅಲ್ಲಿ ಇವಾಗ ಸ್ಪೆಷಲ್ ಗ್ರಾಂಟ್ ಬಂದಿದೆ ಸರ್ಕಾರದಿಂದ ಅದರಲ್ಲಿ ನಾವು ಪ್ರಸ್ತಾವನೆ ಕೊಟ್ಟಿದೀವಿ ಅದನ್ನ ಕೂಡ ಶಾರ್ಟ್ಲಿ ಮಾಡ್ತೀವಿ ರಿಂಗ್ ರೋಡ್ ಕಂಟಿನ್ಯೂಷನ್ ಅಕ್ತರ ಸರ್ಕಲ್ ಇಂದ ಹಿಡಿದು ಬೇತೂರ್ ವರೆಗೂ ಮಾಡ್ತೀವಿ ಮೇಡಮ್ ಇದು ಕೊನೆ ಒಂದ್ ಪ್ರಶ್ನೆ ನಾಯಿಗಳ ಹವಾಳಿ ಬಾಳಿ ಬಹಳ ಜಾಸ್ತಿ ಆಗ್ಬಿಟ್ಟಿದೆ ಜನ ಎಷ್ಟು ಬೇಸರ ತಗೋಬಿಟ್ಟಿದ್ದಾರೆ ಅಂದ್ರೆ ನಿಮಗೆ ಪದೇ ಪದೇ ಮನವಿ ಮಾಡ್ತಾ ಇದ್ದಾರೆ ಈ ಕಡೆ ಜಿಲ್ಲಾಡಳಿತನು ಗಮನ ಕೊಡ್ತಾ ಇಲ್ಲ ಈ ಕಡೆ ತಮ್ಮ ಈ ಮಹಾನಗರ ಪಾಲಿಕೆಯಿಂದನು ಗಮನ ಕೊಡ್ತಾ ಇಲ್ಲ ಅಂತ ಜನ ಬೇಸರ ವ್ಯಕ್ತಪಡಿಸ್ತಾ ಇದಾರೆ ಇದ್ರ ಬಗ್ಗೆ ಒಂದು ಖಡಕ್ ಆಗಿ ಏನೋ ರಾಕ್ಷನ್ ತಗೊಂಡು ನಾಯಿಗಳನ್ನ ಸಿಟಿ ಲಿಮಿಟ್ ಅಲ್ಲಿ ಸುಮಾರು ನಮ್ಮ ನಗರದಲ್ಲಿ ಒಂದು ಹದಿನಾರು ಸಾವಿರ ನಾಯಿಗಳಿದೆ ನಾವು ಈಗಾಗ್ಲೇ ಸರ್ವೆ ಮಾಡಿದ್ದೀವಿ ಬಟ್ ನಾ ಏನು ಅದನ್ನ ಪ್ರಾಣಿಗಳನ್ನ ನಾವು ಕಾನೂನು ಅಡಿಯಲ್ಲಿ ಅದನ್ನ ಸಾಯಿಸಕ್ಕೆ ಅಲ್ಲ ಅಲ್ ಕುಲ್ಲ ಪಡಿಸಕ್ಕೆ ಅಧಿಕಾರ ಇಲ್ಲ ಆದರೂ ಕೂಡ ಕಾನೂನಲ್ಲಿ ಏನು ಅವಕಾಶ ಇದೆ ಅಂದ್ರೆ ಅದನ್ನ ಎ ಬಿ ಸಿ ಮಾಡಿ ಅದನ್ನ ಅದೇ ಜಾಗದಲ್ಲಿ ಬಿಡಬೇಕು ಅಂತಿದೆ ಆ ಬೇಸ್ ಮೇಲೆ ನಾವು ಟೆಂಡರ್ ಕರೆದು ಈಗಾಗಲೇ ನಾವು ಸುಮಾರು ಎಂಟು ಸಾವಿರ ನಾಯಿಗಳಿಗೆ ಕ್ರಮ ತಗೊಂಡಿದ್ವಿ ಇವಾಗೂ ಕೂಡ ಮನೆ ಕಾರ್ಪೊರೇಷನ್ ಅಲ್ಲಿ ಕೂಡ ನಾಲ್ಕು ಸಾವಿರ ನಾಯಿಗಳಿಗೆ ಕೂಡ ವರ್ಕ್ ಆರ್ಡರ್ ಕೊಟ್ಟು ಕಳೆದ ಒಂದು ವರ್ಷದಿಂದ ಮಾಡ್ತಾ ಇದೀವಿ ಇನ್ನ ಕಂಪ್ಲೀಟ್ ಆಗಿಲ್ಲ ಆದ್ರೆ ಹುಚ್ಚು ನಾಯಿಗಳನ್ನ ಆ ರೇಬಿಸ್ ಏನಾದ್ರು ರೋಗ ಅಟ್ಯಾಕ್ ಆಗಿದ್ರೆ ಅಂತ ಆಕ್ಟರ್ ಖುಲ್ಲ ಪಡಿಸ್ ನಮ್ಗೆ ಅಧಿಕಾರ ಇದೆ ಅಂತ ನಾಯಿಗಳು ನಾವು ಕ್ರಮ ತಗೊಂತ ಇದೀವಿ ಬಟ್ ಜನಕ್ಕೆ ನಾನು ರಿಕ್ವೆಸ್ಟ್ ಏನ್ ಹೇಳ್ತಾ ಇದೇನೆಂದ್ರೆ ದಯವಿಟ್ಟು ಕಸನ ಆಚೆ ಬಿಸಾಕ್ಬೇಡ್ರಿ ನೀವು ಕಸ ಆಚೆ ಬಿಸಾಕಿದಾಗ ಅಲ್ಲಿ ಕಸ ಜೊತೆಗೆ ಮಿಕ್ಕಿದ ಆಹಾರ ಕೂಡ ನೀವು ಆಚೆ ಬಿಸಾಕ್ತಾ ಇದೀರ ಅದನ್ನ ತಿನ್ನಕ್ಕೆ ಈ ನಾಯಿಗಳು ಬಂದು ಮಕ್ಕಳ ಮೇಲೆ ಅಟ್ಯಾಕ್ ಕಂಡು ಬರ್ತಾ ಇದೆ ದಯವಿಟ್ಟು ಮಹಾನಗರ ಪಾಲಿಕೆಯಿಂದ ಎಲ್ಲಾ ಗಾಡಿಗಳು ಬರ್ತಾ ಇದಾವೆ ಡೋರ್ ಟು ಡೋರ್ ಬರ್ತಾ ಇದೆ ಅದಕ್ಕೆಲ್ಲಾ ಕೊಡಿ ಮತ್ತೆ ನಮ್ಮ ಮುಖಂಡರಲ್ಲಿ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ ದಯವಿಟ್ಟು ನೀವು ಕೂಡ ನಮಗೆಲ್ಲ ಸಪೋರ್ಟ್ ಮಾಡಿ ಎಲ್ಲ ಕಸವನ್ನು ಕೂಡ ಗಾಡಿಗಳು ಕೊಡಕ್ಕೆ ತಾವು ಕೋಪರೇಷನ್ ಮಾಡ್ಬೇಕಂತ ಮೇಡಮ್ ಅವರ ಕಸದ ಒಂದು ಸಮಸ್ಯೆ ಒಂದು ಕಸದೇನ್ ಸಮಸ್ಯೆ ಇದೆ ಮೊದ್ಲೆ ಎಲ್ಲ ಕಸನ ಒಂದೇ ಜಾಗದಲ್ಲಿ ಹಾಕ್ತಿದ್ರು ಅಂದ್ರೆ ಈಗ ಆ ಗಾಡಿಗಳು ಬರ್ತಾ ಇದ್ರು ಅವ್ರ ಕಡೆ ಕೊಡ್ತಾ ಇದ್ರು ಈಗ ಕಸ ಹಸಿ ಕಸ ಒಣ ಕಸ ಬೇರೆ ಅಂತ ತಕ್ಷಣನೇ ಎಲ್ಲ ಕಸ ರಸ್ತೆಗೆ ಬರ್ತಾ ಇದೆ ಮೊದ್ಲೆ ಆತರ ಬರ್ತಾ ಬಗ್ಗೆ ತಾವು ಇದಿಲ್ಲ ಇದ್ದಾರೆ ನಮ್ಮ ಎಸ್ ಡಿ ಎಮ್ ರೂಲ್ಸ್ ಏನಿದೆ ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ಡೋರ್ ಟು ಡೋರ್ ಮಾಡಬೇಕು ಡೋರ್ ಟು ಡೋರ್ ನಲ್ಲಿ ಸಗ್ರಿಗೇಷನ್ ಆಗ್ಬೇಕು ಕಸನ ಕೆಲವರು ಬಿಸಾಕ್ತಾ ಇದ್ದಾರೆ ಇದಾರೆ ಅದನ್ನೇ ನಾನು ಮನವಿ ಮಾಡ್ಕೊತಾ ಇದ್ದೀನಿ ದಯವಿಟ್ಟು ಆಟೋಗಳು ಕೊಡಿ ನಮಗೆ ಎಲ್ಲ ಡೋರ್ ಟು ಡೋರ್ ಕೂಡ ಕೆಲವು ನಮಗೆ ಶಾರ್ಟೇಜ್ ಇದೆ ಆಟೋಗಳು ಸುಮಾರು ನಾವು ಸ ನಾವೆಲ್ಲ ಲಿಸ್ಟ್ ಮಾಡಿ ಪರಿಶೀಲನೆ ಮಾಡಿದ್ದೀವಿ ಒಂದು ಮೂವತ್ತು ಆಟೋಗಳು ಕೊರತೆ ಇದೆ ನಮಗೆ ಒಂದು ಇಪ್ಪತ್ತೆರಡು ಅಪ್ರೂವಲ್ ಕೊಡ್ತೀವಿ ಅಂತ ಡಿ ಸಿ ಸರ್ ಹೇಳಿದ್ದಾರೆ ಪ್ರಸ್ತಾವ ಇವಾಗ ನಾವು ಸಬ್ಮಿಟ್ ಮಾಡ್ತಾ ಇದೀವಿ ನಾವೆಲ್ಲರಿಗೂ ಅಷ್ಟೇ ದಯವಿಟ್ಟು ಕಸ ಆಚೆ ಬಿಸಾಕ್ ಎಲ್ಲಾ ಮಹಾನಗರ ವೆಹಿಕಲ್ ಕೊಡ್ರಿ ಕಾರ್ಪೊರೇಷನ್ ಇಂದ ಇಲ್ಲಾಂದ್ರೆ ಕಾರ್ಪೋರೇಷನ್ ಅದನ್ನ ನಾವು ಪತ್ರಿಕೆಯವರು ಕೂಡ ಇವರೆಲ್ಲ ಬಂದಿದ್ರು ನಮ್ ಜೊತೆಗೆ ನಾವು ಹೋಗಿ ನಾನು ಹೋಗಿ ಮನೆ ಹತ್ರ ಭೇಟಿ ಮಾಡಿದ್ದೀನಿ ಆ ಅದು ಡೆತ್ ಇಲ್ಲ ಪ್ರತಾರಿನಗಳಲ್ಲಿ ಮೀಟಿಂಗ್ ಇದೆ ಮೀಟಿಂಗ್ ಅಲ್ಲಿ ಅಪ್ರೂವಲ್ ಮಾಡಿ ನಾವು ಪರಿಹಾರ ಕೊಡ್ತೀವಿ ಕಾರ್ಪೊರೇಷನ್